ಧ್ಯಾನಿಸಿ ಜಗದ್ಗುರು ಗುರುನಾಥಾರೂಢರನ್ನ ಪ್ರಾರ್ಥನೆಯನ್ನು ಮಾಡಿ ಅಕ್ಕಲಕೋಟದ ಸದ್ಗುರು ರೇವಣ ಸಿದ್ಧ ಶಿವಶರಣರಲ್ಲಿ ವಂದಿದೆ. ಕ್ಷೇತ್ರದ ಅಧಿಪತಿಯಾಗಿರುವಂಥ ಆರಾಧ್ಯ ದೈವ ಮಹಿಮಾಮೂರ್ತಿ ಸದ್ಗುರು ಶರಣ ಶಿವಲಿಂಗೇಶ್ವರರ ಮಹಾಕರ್ತವ್ಯ ದೇವರ ಅನಂತ ಭಕ್ತಿಯಿಂದ ಪುಷ್ಪಗಳನ್ನು ಸಮರ್ಪಣೆಯನ್ನು ಮಾಡಿ ಎನ್ನ ಆರಾಧ್ಯ ದೈವನ ಕಲ್ಯಾಣಕರ್ತೆಯನ್ನು ಬಾಳ ಬೆಳಗು ಲಿಂಗೈಕ್ಯ ಪರಮ ಪೂಜ್ಯ ಪಾವನಮೂರ್ತಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಅಭಿನವ ಶಿವಪುತ್ರಪ್ಪಗಳವರ ದಿವ್ಯಚರಣೆಯ ಮಸ್ತಕದಲ್ಲಿ ಧರಿಸಿಕೊಂಡು ಪರಮ ಗುರುಗಳನ್ನು ಸ್ಮರಣೆ ಮಾಡಿ ಜಾತ್ರಾ ಮಹೋತ್ಸವದ ತನ್ನಿಮಿತ್ತವಾಗಿ ಹನ್ನೊಂದು ದಿವಸಗಳ ಪರ್ಯಂತರವಾಗಿ ತಮಗೆಲ್ಲ ಸುಂದರವಾಗಿರುವಂತಹ ಪ್ರವಚನ ನುಡಿಗಳನ್ನು ನೀಡಲಿಕ್ಕೆ ಬಂದಿರುವಂಥ ಆತ್ಮೀಯ ಪರಮ ಪೂಜ್ಯರಾಗಿರುವಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸಿದ್ದರಾಮ ಮಹಾಶಿವಿಗಳವರ ಅಂತರಾತ್ಮಕ್ಕೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ತಮ್ಮದೇ ಆಗಿರುವಂಥ ಸಂಗೀತ ಸೇವೆಯನ್ನು ಸಲ್ಲಿಸುವಂಥ ನಮ್ಮ ಭಟ್ರಕಣ್ಣ ಶಾಂತಣ್ಣನವರೇ ಹಾಗೂ ಮಲ್ಕಣ್ಣ ಶಿವಶೆಟ್ಟಿಯಣ್ಣವರೇ, ಶ್ರೀಮಠದೆಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಯುವಕ ಮಿತ್ರರೇ, ತಂದೆ ತಾಯಿಗಳೇ ಮತ್ತು ಮಕ್ಕಳ ನಿಮ್ಮೆಲ್ಲರ ಆತ್ಮಜ್ಯೋತಿಗೆ ಶರಣು ಶರಣಾರ್ಥಿಗಳು. ಎಷ್ಟನೇ ದಿವಸ ಗೊತ್ತಾ? ನಾಲ್ಕನೇ ದಿವಸ. ನಿನ್ನ ಲೈವ್ನೇ ಇದ್ದಿದ್ದಿಲ್ಲ. ಬಹಳ ಸುಂದರವಾಗಿರುವಂಥ ಈ ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ಪುರಾಣ ಪ್ರವಚನ ನಡೆಯುವಂಥ, ಹೋದ ವರ್ಷ ಭಾಳ ನ ಭೂತೋ ನ ಭವಿಷ್ಯ ಅಂತಕ್ಕಂಥ ಕಾರ್ಯಕ್ರಮ ಆಗಿ ಹೋಗಿತ್ತು. ಪರಮ ಪೂಜ್ಯರ ಪ್ರವಚನ ನಾವೆಲ್ಲ ಯೂಟ್ಯೂಬ್ ಒಳಗೆ ಕೇಳ್ತಿರ್ತೀವಿ. ಬೀದರ್, ಕಲಬುರಗಿ ಮತ್ತು ಈ ಜಮಖಂಡಿ ಎಲ್ಲ ನಾಡಿನೊಳಗೆ ಒಳ್ಳೆಯ ಪ್ರವಚನಕಾರರು ಅಂತಕ್ಕಂಥದ್ದು ಹೆಸರು ಕೇಳ್ಪಟ್ಟಿವಿ. ಮುಚ್ಚಳಂಬದೊಳಗೆ ಬಹುತೇಕ ನಮ್ಮ ಗುರುಗಳ ಜೊತೆ ಬಂದಾಗ ಅಲ್ಲಿ ಒಂದು ಅರ್ಧ ತಾಸು ಅವ್ರು ಪ್ರವಚನ ಮಾಡಿದ್ರು. ಅವಾಗ ಒಂದು ಐದಾರು ವರ್ಷ ಆಚೆ. ಭಾಳ ಒಳ್ಳೆಯ ಹೆಸರು, ಭಾಳ ಒಳ್ಳೆಯ ವಾಗ್ಮಿಗಳದಾರೆ. ಭಾಳ ಅಪರೂಪದ ಮಾತುಗಳನ್ನು ನಾವೆಲ್ಲ ಈಗ ಒಂದು ಮೂವತ್ತೈದು ನಿಮಿಷ ನಲವತ್ತು ನಿಮಿಷ ಕೇಳಿದ್ವಿ. ಸುಂದರ ಮಾತುಗಳನ್ನು ಕೇಳಿ ಬದುಕು ಸುಂದರ ಆಗಬೇಕು ಅಂತ ಕೇಳಿದ್ರೆ ಸದ್ಗುರು ಶರಣ ಶಿವಲಿಂಗೇಶ್ವರರ ಜಾತ್ರಾ ಮಹೋತ್ಸವ ನಿಮಿತ್ತ ಮಾಡಿಕೊಂಡು ಪ್ರವಚನ ಪುರಾಣ. ಒಂದು ಮಾತನ್ನು ಹೇಳಿದ್ರು ಅವರು, ಕಾಗೆ ಬಹಳ ಪವಿತ್ರವಾಗಿರುವಂಥದ್ದು, ಶ್ರೇಷ್ಠವಾಗಿರುವಂಥದ್ದು. ಕಾಗೆ ಶ್ರೇಷ್ಠವಾಗಿರುವಂಥದ್ದು ಅಂತಕ್ಕಂಥದ್ದು ವಚನದಲ್ಲಿ ಹೇಳ್ತಾರೆ. ಕಾಗೆ ಒಂದು ಅಗಳನ್ನು ಕಂಡರೆ ಕರೆಯದೆ ತನ್ನ ಬಳಗವನ್ನು, ಕೋಳಿ ಒಂದು ಕುಟುಕನ್ನು ಕಂಡರೆ ತನ್ನ ಬಳಗವನ್ನು ಕರೀತದೆ ಅಂತಕ್ಕಂಥದ್ದು ದೃಷ್ಟಾಂತ ದ್ರಷ್ಟಾಂತ ಮುಖಾಂತರ ಶರಣರು ಹೇಳ್ತಾರೆ. ದಾಸೋಹದ ಮುಖಾಂತರ ಕಲ್ಯಾಣದೊಳಗೆ ಹನ್ನೆರಡನೇ ಶತಮಾನದ ಬಸವನಾಡಿನ ಆ ಎಲ್ಲ ನೆನಪುಗಳನ್ನು ಪರಮ ಪೂಜ್ಯರು ತಮಗೆಲ್ಲ ದಾಸೋಹದ ಕುರಿತು, ನಲವತ್ವಾಡದ ಶರಣರ ಕುರಿತು ಎಲ್ಲ ಜೀವನ ಶರಣರ ಜೀವನವನ್ನ ಕೇಳಿದೆವು ಅಂತ ಕೇಳಿದ್ರೆ ಅವರ ಬದುಕು ಪಾವನ ಆಗ್ಯದ ಅಂತ ಕೇಳಿದ್ರೆ, ಅವರ ಬದುಕು ಜನ್ಮ ಸಾರ್ಥಕತೆ ಆಗ್ಯದ ಅಂತ ಕೇಳಿದ್ರೆ, ಸಮಾಜಕ್ಕೆ ತಮ್ಮ ಬದುಕನ್ನು ಅರ್ಪಣೆಯನ್ನು ಮಾಡಿ, ಸಮಾಜದ ಸಲುವಾಗಿ ತಮ್ಮ ಕಾಯಕವನ್ನು ಮಾಡಿ, ಸಮಾಜದ ಸಲುವಾಗಿ ತಮ್ಮ ಜೀವನವನ್ನು ಮುಡುಪನ್ನು ಇಟ್ಟು ಈ ಸಮಾಜಕ್ಕೆ, ಈ ಜಗತ್ತಿಗೆ ಒಂದು ಬದುಕನ್ನು ಕಲಿಸಿಕೊಟ್ಟವರು ಅದು ಮಹಾತ್ಮರು. ನಾವು ಕೂಡ ಮಹಾತ್ಮರು, ಶಿವೇಗಳು. ನಾವು ಕೂಡ ಈ ಜಗತ್ತಿನೊಳಗೆ ಒಬ್ಬರು ಸಂತರಾಗಬೇಕು ಅಂತ ಕೇಳಿದ್ರೆ ಒಬ್ಬ ಮನುಷ್ಯತ್ವ. ಪರಮ ಪೂಜ್ಯರು ಪ್ರಥಮವಾಗಿ ಪ್ರವಚನದಲ್ಲಿ ಪ್ರಥಮ ದಿವಸ ಹೇಳಿದ್ರು. ಏನ್ ಹೇಳಿದ್ರು ಅಂತ ಕೇಳಿದ್ರೆ ಮನುಷ್ಯತ್ವ. ಮನುಷ್ಯರಿದ್ವಿ ಆದ್ರೆ ಮನುಷ್ಯತ್ವ ಇಲ್ಲ ಅಂತಕ್ಕಂಥದ್ದು. ಬಹಳ ಅಪರೂಪದ ಮಾತುಗಳನ್ನ ಕೇಳ್ತೀವಲ್ಲ ನಾವು. ಮನುಷ್ಯತ್ವ ಮನುಷ್ಯತ್ವವನ್ನು ಹೊಂದಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದ್ರೆ ದಾಸೋಹ ಮಾಡಬೇಕಾಗಿದ್ದು ಮೊದಲು ಕರ್ತವ್ಯ. ಸಂತರ ಆ ಮಹಾಂತರ ಶಿವಯೋಗಿಗಳವರ ಸಮೀಪ ಬಂದು ಕುಂಡ್ರುವುದು ಒಂದು ಕರ್ತವ್ಯ. ಆದ್ರೆ ಕಾಗೆ ಬಹಳ ಪವಿತ್ರವಾಗಿರುವಂಥದ್ದು, ಶ್ರೇಷ್ಠವಾಗಿರ್ತಕ್ಕಂಥದ್ದು ಮಾತು ಹೇಳಿದ್ರು ಅವರು. ಒಬ್ಬ ರೈತ ಹೊಲದೊಳಗೆ ಏನ್ ಮಾಡಕತ್ತಿದ್ದ ಅಂತ ಕೇಳಿದ್ರೆ ಗೆಳೆ ಹೊಡಾಕತ್ತಿದ್ದ. ಆ ಗೆಳೆ ಹೊಡೆಯುವ ಸಮಯದೊಳಗೆ ಏನಾಗ್ತದ ಅಂತ ಕೇಳಿದ್ರೆ ಆ ಗಿಡದಾಗ, ಆ ಯಾವ ಒಂದು ಮಾವಿನ ಗಿಡದೊಳಗ ಕಾಗೆ ಕುಂತಿರ್ತದ. ಕಾಗಿ ಕುಂತು ಕಾವು ಕಾವು ಅನ್ನೋ ಮುಂದೆ ಏನಾಗ್ತದ ಅಂತ ಕೇಳಿದ್ರೆ ಆ ಕಾಗೆ ಕರ್ಕಶವಾಗಿರುವಂತ ಶಬ್ದವನ್ನು ಕೇಳಿ ರೈತನಿಗೆ ಬೇಜಾರಾಗ್ತದೆ. ಈಗ ನಾವು ನಮ್ಮ ಮನೆ ಮುಂದೆ ಕಾಗೆ ಕೂತು ಅಂದ್ರೆ ಏನಂತೀವಿ ಅಂತ ಕೇಳಿದ್ರೆ ಬಹುತೇಕ ಯಾರು ಬೀಗರು ಬೀಜರು ಬರೋರ ಅಂತ ಅಂತಿರ್ತೀವಿ ನಾವು, ಹಿರಿಯರು ಅಂತಿರ್ತಾರ. ಕಾಗೆ ಕೂಗೋತು ಅಂದ್ರೆ ಯಾರು ಬರೋರು ಅದಾರ ಅಂತ ತಿಳ್ಕೊಂಡು ಮುಂಜಾನೆ ಅಂತಿರ್ತೀವಿ. ಆದ್ರೆ ಆ ರೈತ ಹೊಲದೊಳಗ ಏನಾಯ್ತು ಅಂತ ಕೇಳಿದ್ರ ಕಾಗಿ ಕೂಗೋ ಮುಂದ ಕಾವು ಕಾವು ಅಂದ್ಮೇಲೆ ಕರ್ಕಶ ಧ್ವನಿಯನ್ನ ಕೇಳಿ ಸಿಟ್ಟು ಬರ್ತದ. ಸಿಟ್ಟು ಬಂದು ಒಂದು ಕಲ್ಲನ್ನು ತಗೊಂಡು ಆ ಕುಂತಿರುವಂತ ಕಾಗಿಗೆ ಎಸೆದು ಬಿಡ್ತಾನ. ಎಸೆದ ಪೂರ್ವದೊಳಗೆ ಏನಾಗ್ತದ ಅಂತ ಕೇಳಿದ್ರೆ ಆ ಕಾಗಿ ಬಾಜು ಏನ್ ಬಂದು ಕುಂತಿರ್ತದ ಅಂತ ಕೇಳಿದ್ರೆ ಕೋಗಿಲೆ ಬಂದು ಕುಂತಿರ್ತದ. ಕೋಗಿಲೆ ಬಂದು ಕುಂತಿರ್ತದ, ಕಾಗಿ ಬಾಜು ಕುಂತಿರ್ತದ. ಅದು ಕುಹು ಕುಹು ಅಂತದ. ಆ ರೈತ ಅಂತಾನ, ಕಾಗಿ ಕೂಗೋದಕ್ಕ ಕೋಗಿಲೆ ಕೂಗೋದಕ್ಕ ಬಾಳ ಫರಕ್ ಅದ. ಮತ್ತ ಕಾಗಿ ಕೂಗೋ ಮುಂದೆ ಸಿಟ್ಟು ಬಂದು ಆ ಕಲ್ಲನ್ನ ತಗೊಂಡು ಆ ಕೋಗಿಲೆಗೆ ಹೊಡಿತಾನ. ಆ ಕೋಗಿಲೆಗೆ ಹೋಗಿ ಬಡಿಲಿಲ್ಲದು, ಆ ಕಾಗಿಗೆ ಹೋಗಿ ಬಡಿಲಿಲ್ಲ, ಕೋಗಿಲೆಗೆ ಹೋಗಿ ಬಡಿತದ. ಕಾಗಿಗೆ ಹೊಡೆದಿದ್ದ ಕೋಗಿಲೆಗೆ ಬಡಿತು, ಕಾಗಿಗೆ ಹೊಡೆದಿದ್ದ ಕೋಗಿಲೆಗೆ ಬಡಿತು. ಕೋಗಿಲೆಗೆ ಏನಂದ ಅಂತ ಕೇಳಿದ್ರ ಕ್ಷಮೆ ಕೇಳ್ತಾನ, ನಾ ನಿನಗೆ ಹೊಡೆದಿಲ್ಲ ಕೋಗಿಲೆ, ನಾ ಕಾಗಿಗೆ ಹೊಡೆದೀನಿ ಅಂದಾಗ ಆ ಕೋಗಿಲೆ ಹೇಳ್ತದ, ನಿಂದ ತಪ್ಪಲ್ಲ, ನಾ ಕಾಗಿ ಬಾಜು ಏನು ಬಂದು ಕೂತಿನಲ್ಲ ನಂದು ತಪ್ಪ ಅಂತಕ್ಕಂಥ ಮಾತನ್ನ ಆ ಕೋಗಿಲೆ ಹೇಳ್ತದ. ಯಾಕೆ ಈ ಮಾತು ಹೇಳ್ದ ಅಂತ ಕೇಳಿದ್ರೆ ಕಾಗಿ ಶ್ರೇಷ್ಠನೇ ಹೌದು, ಆದ್ರೆ ಕಾಗಿ ತನ್ನ ಕೊನೆಯ ಧರ್ಮಕ್ಕ ತನ್ನ ಜಾತಿಯನ್ನ ತೋರಿಸ್ತದೆ ಪುಣ್ಯಾತ್ಮರೇ. ಸದ್ಗುರು ಶರಣ ಶಿವಲಿಂಗೇಶನ ಅಂಗಳದೊಳಗೆ ಬಂದು ಕೂತೇವು ಅಂತ ಕೇಳಿದ್ರೆ ನಮ್ಮ ಜನ್ಮ ಪವಿತ್ರ ಜನ್ಮ ಆಗ್ತದೆ, ನಾವು ಸಂತರು ಮಹಾಂತರಾಗಿ ಹೋಗ್ತೇವೆ ಅಂತಕ್ಕಂಥ ಮಾತನ್ನ ಶಾಸ್ತ್ರವನ್ನ ಹೇಳ್ತದೆ.
ಅದಕ್ಕೆ ದಾಸೋಹದ ರೂಪದೊಳಗ ಸಂತರ ಮಹಾಂತರ ಶಿವೇಗಳವರು ಆಗಬೇಕು ಅಂತ ಕೇಳಿದ್ರೆ, ಇವತ್ತ ಕಲಬುರಗಿ ಶರಣ ಬಸಪ್ಪನ ಪುರಾಣ, ಇವತ್ತ ಬಸವ ಪುರಾಣ, ಇವತ್ತ ನಲವತ್ವಾಡ ಶರಣರು ಅಂತ ಕೇಳಿದ್ರೆ ಅವ್ರ ಎಂಥ ಚರಿತ್ರೆ ಅಂತ ಕೇಳಿದ್ರೆ, ಕಾಯಕವನ್ನು ಮಾಡಿ ಜೋಳಿಗೆ ಹಿಡಿದುಕೊಂಡು ಮನೆ ಮನೆ ತಿರುಗಾಡಿ, ಐದು ಮನೆ ತಿರುಗಾಡಿ ಭಿಕ್ಷೆಗಳನ್ನು ಬೇಡಿ ಸದಾವ ಕಾಲ ಆ ಮಠದೊಳಗೆ ದಾಸೋಹ ನಡೆಸುವಂತಹ ನಲವತ್ವಾಡ ಶರಣರು ಕೂಡ ಈ ಜಗತ್ತನ್ನ, ಈ ಸಮಾಜವನ್ನ ಪರೀಕ್ಷೆ ಮಾಡುತ್ತದೆ. ಜೋಳಿಗೆ ಹಿಡಿದು ಮನೆ ಮುಂದೆ ಹೋಗಿ ನಿಂತಾಗ ಕಳ್ಳತನ ಅಂತಕ್ಕಂಥದ್ದು ಶಬ್ದ ಅಪವಾದವನ್ನ, ಅಪಮಾನವನ್ನ ಮಾಡ್ತದೆ ಈ ಸಮಾಜ. ಸಂತರು ಮಹಾಂತರು ಅಂತವೆಲ್ಲವನ್ನ ಎನ್ನ ಮಾನಾಪಮಾನ ನಿನ್ನದಯ್ಯ, ಎನ್ನ ಹಾನಿವೃದ್ಧಿ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತೆ ಕೂಡಲ ಸಂಗಮ ದೇವ ಅಂತ ತಿಳ್ಕೊಂಡು ಶರಣರು ಅನ್ನುವ ಕಾಲಕ್ಕ ಸುಮ್ಮನೆ ನಮಗ ಮಲ್ಲಪ್ಪ ಅನ್ನಲ್ಲಿ ಮಲ್ಯ ಅಂದ್ರೆ ಭಾಳ ಸಿಟ್ಟು ಬರ್ತದ್ರಿ. ಎಲ್ಲಿ ಶರಣರು, ಎಲ್ಲಿ ಮಹಾಂತರು, ಎಲ್ಲಿ ಶಿವೆಗಳು? ನಮ್ಮ ಭಾರತ ದೇಶವನ್ನು ಕುರಿತು, ನಮ್ಮ ತಾಯಿಯ ಆ ನಾಡಿನ ಈ ನಾಡಿನ ಕುರಿತು ಅಪ್ಪೋರು ಭಾಳ ಚಂದ ಹೇಳಿದ್ರು. ನಮ್ಮ ಸಂಸ್ಕೃತಿ, ನಮ್ಮ ದೇಶ ಅಂತ ಕೇಳಿದ್ರೆ ಯಾಕೆ ಗೌರವಿಸ್ತದ ಅಂತ ಕೇಳಿದ್ರೆ, ರಾಷ್ಟ್ರಗೀತೆ ಬರೆದಿರುವಂತ ಮಹಾಂತ ಸಂತ ಯಾರು ಅಂತ ಕೇಳಿದ್ರೆ, ಯಾರು ರಾಷ್ಟ್ರಗೀತೆ ಬರೆದವರು? ಟ್ಯಾಗೋರ್. ಎಷ್ಟು ಗೀತೆಗಳು ಬರ್ದಾರ ಅವರು? ಎಷ್ಟು ಗೀತೆ ಬರ್ದಾರ? ನಮ್ಮ ದೇಶದ ಒಂದು ಗೀತೆ ಬರೆದರ, ಬಾಂಗ್ಲಾದೇಶದ ಒಂದು ಗೀತೆಯನ್ನು ಬರೀತಾರೆ. ಬಾಂಗ್ಲಾದೇಶದ ಒಂದು ಗೀತೆಯನ್ನು ಬರುವ ಕಾಲಕ್ಕ ಈ ಭಾರತ ದೇಶದೊಳಗ ಅಪೂರ್ವವಾಗಿರುವಂತಹ ಒಂದು ಸ್ವಾಗತ, ಒಂದು ಸಮ್ಮೇಳನವನ್ನಿಟ್ಟು, ಒಂದು ಗೌರವ ಸಮರ್ಪಣೆ ಇಟ್ಟು ಏನ್ ಮಾಡ್ತಾರ ಅಂತ ಕೇಳಿದ್ರೆ, ಆ ಮಹಾತ್ಮನನ್ನ ಆಗಮನ ಮಾಡ್ತಾರೆ. ಆಗಮನ ಮಾಡಿದಾಗ ಒಂದು ಏಳೆಂಟು ವರ್ಷದ ಆ ಹುಡುಗಿಯನ್ನು ಕರೆಸಿ ಒಂದು ಗುಲಾಬಿ ಹೂವನ್ನ ಆ ಮಹಾತ್ಮನ ಕೈಯೊಳಗೆ ಕೊಟ್ಟು ಆ ಹುಡುಗಿ ಹೇಳ್ತದೆ, I love my India, welcome to. ಆ ಸ್ವಾಗತ ಮಾಡಿ ಆ ಮಾತನ್ನು ಹೇಳಿದಾಗ ಮಹಾತ್ಮನನ್ನ ಕುರ್ಚಿ ಮೇಲೆ ಕುಂಡ್ರಿಸಿ ಆ ಎಲ್ಲ ಸಮರೂಪ ಆದ ಮೇಲೆ ಆ ಮಹಾತ್ಮ ಹುಡುಗಿಯನ್ನ ಕರೆದು ಕೇಳ್ತಾನ. ಏನು ಕೇಳ್ತಾನ ಅಂತ ಕೇಳಿದ್ರೆ, ನೀ ಭಾರತ ದೇಶಕ್ಕೆ ಯಾಕೆ ಪ್ರೀತಿ ಮಾಡ್ತಿ ಹೇಳು ಮಗು ಅಂದಾಗ ಆ ಎಂಟು ವರ್ಷದ ಹುಡುಗಿ ಹೇಳ್ತದ. ಏನ್ ಹೇಳ್ತದ ಅಂತ ಕೇಳಿದ್ರೆ, ಭಾರತ ದೇಶವನ್ನ ನಾನು ಯಾಕೆ ಪ್ರೀತಿ ಮಾಡ್ತೀನಿ ಅಂತ ಕೇಳಿದ್ರೆ, ನನ್ನ ಭಾರತ ದೇಶದೊಳಗ ನನ್ನ ಭಾರತ ದೇಶದೊಳಗ ನನ್ನ ತಾಯಿ ಅಂತ ತಿಳ್ಕೊಂಡು ಗೌರವಿಸುವ ದೇಶ ಎಲ್ಲಾದ್ರೂ ಸಿಗರೆ ಅದು ಭಾರತ ದೇಶ. ಸಂತರ ಮಹಾಂತರ ಶಿವೇಗಳವರ ಗೌರವವನ್ನು ಕೊಡುವಂತ ದೇಶ ಅದು ಭಾರತ ದೇಶ. ಋಷಿ ಮುನಿಗಳನ್ನ ಪೂಜಿಸುವ ದೇಶ ಅಂತಕ್ಕಂಥ ಮಾತನ್ನ ಆ ಎಂಟು ವರ್ಷದ ಹುಡುಗಿ ಹೇಳ್ತದೆ. ಅದಕ್ಕೆ ಈ ದೇಶದೊಳಗ ಮಹಾಂತರ ಸಂತರ ಶಿವೆಗಳವರೆಗೆ ಏನದ ಅಂತ ಕೇಳಿದ್ರೆ ದಾಸೋಹ ಮೂರ್ತಿಗಳಂತಿದ್ದಾರೆ. ಅದಕ್ಕಂತಾರವರು, ಯಾಕೆ ನಾವು ಕೂಡ ದಾಸೋಹ ಮೂರ್ತಿಗಳಾಗಬೇಕಲ್ಲ ಅಂತ ಕೇಳಿದ್ರೆ, ಅಂತ ಘನವಾಗಿರುವಂಥ ಕಾರ್ಯವನ್ನ ಸದ್ಗುರು ಶರಣ ಶಿವಲಿಂಗೇಶ್ವರರು ಮಾಡಿ ಹೋಗಿದ್ದ ಕಾರಣ ಇವತ್ತು ಅವರನ್ನು ನೆನೆಸ್ತೇವೆ. ಎಂಥ ಕಾರ್ಯಕ್ರಮ ಹಮ್ಮಿಕೊಂಡಾರ ಅಂತ ಕೇಳಿದ್ರೆ ಸೊಲ್ಲಾಪುರದೊಳಗ ಬಹಳ ಅಪರೂಪವಾಗಿರುವಂಥ ಕಾರ್ಯಕ್ರಮ ನಾಳೆ ನಮ್ಮ ನಿಜಗುಣ ದೇವರು ಮಹಾಪುರಾಣವನ್ನಿಟ್ಟಾರೆ. ಇಟ್ಟು ಉಲ್ಲಾಸ, ಇಷ್ಟು ಸಂತೋಷ. ನಾವು ಮಾದನ ಹಿಪ್ಪರಿಗೊಳಗೆ ಶರಣ ಶಿವಲಿಂಗೇಶ್ವರರು ಹುಟ್ಟಿ ಬೆಳೆದಾರ ಅಂದ್ರೂ ಕೂಡ ಅಪರೂಪವನ್ನು ಮಾಡ್ತೀವಲ್ಲ. ಇವತ್ತ ಬೇರೆ ನಾಡಿನೊಳಗ ಮಹಾರಾಷ್ಟ್ರದೊಳಗ ಆ ಸಂತ ಮಹಾಂತನ ಜೀವನ ಚರಿತ್ರೆ, ಅವನ ಮಾ ಮೂರ್ತಿಯನ್ನು ಸ್ಥಾಪನೆಯನ್ನು ಮಾಡಿ ಆರಾಧನೆ ಭಕ್ತರು ಮಾಡ್ತಾರ ಅಂತ ಕೇಳಿದ್ರೆ, ಆ ಸದ್ಗುರು ಶರಣ ಶಿವಲಿಂಗೇಶ್ವರರು ಯಾವುದರಿಂದ ಶ್ರೀಮಂತರಾಗ್ಯಾರ ಅಂತ ಕೇಳಿದ್ರೆ ಭಕ್ತರ ಮನದೊಳಗ ಶ್ರೀಮಂತರಾಗಿ ಆ ಲೋಕವನ್ನು ಸೃಷ್ಟಿ ಮಾಡ್ಯಾರ ಅಂತ ಕೇಳಿದ್ರೆ ನಾವೆಲ್ಲ ಹೆಮ್ಮೆಯಿಂದ ಮಹಾದೋಸ್ ದಾಸೋಹಿ ಅಂತಕ್ಕಂಥದ್ದು ಅಲ್ಲಕ್ಕೆ ಯಾವುದು ಅಭ್ಯಂತರ ಇಲ್ಲ ಅಂತಕ್ಕಂಥದ್ದು. ನಾವು ಏನ್ ಮಾಡ್ತೀವಿ ಅಂತ ಕೇಳಿದ್ರೆ ಒಂದು ಲಕ್ಷ ಕೊಟ್ಟು ಮಹಾದಾನಿ ಆಗ್ತೀವಿ. ನಾವು ಏನ್ ಮಾಡ್ತೀವಿ ಕೊಟ್ಟು ಅಂತ ಕೇಳಿದ್ರೆ ಬಂಗಾರ ಕೊಟ್ಟು ದಾಸೋಹ ಮೂರ್ತಿ ಆಗ್ತೀವಿ. ನಾವು ಧಾನ್ಯ ಕೊಟ್ಟು ದಾಸೋಹ ಮೂರ್ತಿ ಆಗ್ತೀವಿ. ಭೂಮಿ ಕೊಟ್ಟು ದಾಸೋಹ ಮೂರ್ತಿ ಆಗ್ತೀವಿ. ಭೂಮಿ ಹೇಮ ಎಲ್ಲ ನಿನ್ನದಲ್ಲ, ಇದು ಜಗಕ್ಕಿಕ್ಕಿದ ವಿಧಿ ಅಂತಕ್ಕಂಥ ಮಾತನ್ನ ಬಸವಣ್ಣವ್ರು ಹೇಳ್ತಾರ. ಇದು ಬೇಕಾಗಿಲ್ಲ ದೇವರಿಗೆ. ದೇವರಿಗೆ ಏನು ಬೇಕು ಅಂತ ಕೇಳಿದ್ರೆ ಪವಿತ್ರವಾಗಿರುವಂತ ನಿನ್ನ ಮನಸ್ಸು ಕೊಟ್ಟೆ ಅಂತ ಕೇಳಿದ್ರೆ ಶರಣ ಶಿವಲಿಂಗೇಶ್ವರ ನಿನ್ನ ಬದುಕು ಕಲ್ಯಾಣ ಮಾಡ್ತಾನೆ. ಅದಕ್ಕಂತಾರ ಅವ್ರು ಸಿದ್ಧಾರೂಢರು. ಸಿದ್ಧಾರೂಢರು ಅಕ್ಕಲಕೋಟೆ ಶರಣರು ಎಲ್ಲ ಶಿಷ್ಯರು ತಗೊಂಡು ಎಲ್ಲಿಗೆ ಹೊಂಟಿದ್ರು ಅಂತ ಕೇಳಿದ್ರೆ ಸಂಚಾರ ಮಾಡ್ಕೊಂತ ಹೋಗ್ತಿರ್ತಾರ. ಹೋಗುವಾಗ ಹಾದಿ ಒಳಗ ಕಾಡಿನೊಳಗ ಪ್ರವೇಶ ಆಗ್ತದ. ಆದ ಮ್ಯಾಲ ಸಾಯಂಕಾಲ ಆಗ್ತದೆ, ರಾತ್ರಿ ಆಗ್ತದೆ. ಹೆಂಗ ಮಾಡೋದು, ರಾತ್ರಿ ಆಯ್ತು ಇಲ್ಲೇ ವಸತಿ ಮಾಡ್ಬೇಕಾಗ್ತದ ಅಂದ್ಮ್ಯಾಲ ಕಾಡಿನೊಳಗೆ ಏನಾಗ್ತದ ಅಂತ ಕೇಳಿದ್ರೆ ಹುಲಿ, ಚಿರತೆ, ಆನೆ ಇವೆಲ್ಲ ಭಯಂಕರವಾಗಿರುವಂತ ಈ ಪ್ರಾಣಿಗಳಿರ್ತಾವ. ಹೆಂಗ ಮಾಡೋದು, ಇಲ್ಲಿ ಬ್ಯಾಡ ವಸತಿ ಮಾಡೋದು, ಹೋಗೋಣ ಅಂತ ತಿಳ್ಕೊಂಡು ಹೋಗುವ ಕಾಲಕ್ಕ ಸಿದ್ಧಾರೂಢರಂತಾರ, ಏನು ಅಂಜಕ್ ಹೋಗ್ಬೇಡ್ರಿ, ಏನು ಅಂಜಕ್ ಹೋಗ್ಬೇಡ್ರಿ, ದೇವರ ಪ್ರಾರ್ಥನೆಯನ್ನು ಮಾಡ್ರಿ, ದೇವರ ಸ್ಮರಣೆಯನ್ನು ಮಾಡಿ. ನೀವೆಲ್ಲ ಪ್ರತಿದಿನ ಬೆಳಗಿನ ಜಾವಕ್ಕೆ ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾ ಜಪವನ್ನು ಮಾಡ್ತಿರಲ್ಲ, ಆ ಮಾಡಿದ ಪುಣ್ಯ ಬಹಳ ಪವಿತ್ರ ಅಂತಕ್ಕಂಥದ್ದು ಮಾತನ್ನ ಶಾಸ್ತ್ರ ಹೇಳ್ತದೆ. ಕಾಯ ಹಿಡಿದ ಆತ್ಮ ರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವಣ್ಣ ಅಂತ ತಿಳ್ಕೊಂಡು ನಿಜಗುಂಡ್ರು ಹೇಳ್ತಾರ. ಪವಿತ್ರವಾಗಿರುವಂಥ ಓಂ ನಮಃ ಶಿವಾಯ ಮಹಾಮಂತ್ರವನ್ನ ನುಡಿರಿ, ಜಪ ತಪ ಮಾಡ್ರಿ, ದೇವರಲ್ಲಿ ಒಂದು ಆಗ್ರಿ ಅಂತಕ್ಕಂಥ ಮಾತನ್ನ ಸಿದ್ಧಾರೂಢರು ಹೇಳ್ತಾರ. ಹೇಳಿದ ಮ್ಯಾಲ ಇದು ನಮ್ಮ ಕೈಲಾಗಲ್ಲಪ್ಪ ಅಂತಾರ ಅವ್ರು ಸಂಘಟಿತವ್ರು. ಏ ಇದು ನಮ್ಮ ಕೈಲಾಗಲ್ಲ, ಈ ಕಾಡಿನೊಳಗೆ ದೇವರ ಧ್ಯಾನ ಮಾಡು ಜಪ ಮಾಡು ಅಂದ್ರೆ ಹೆಂಗ್ರಿ ಸ್ವಾಮಿಗಳ? ಮತ್ತೆ ಎಲ್ಲ ಇಲ್ಲಿ ಆನೆ ಒಂಟಿ ಎಲ್ಲ ಕುದುರೆ ಎಲ್ಲ ಏನ್ ಮಾಡ್ತಾವ, ತಿಂದು ಹೊತ್ತು ಹೊಂಡತ ನಮ್ದು ಸ್ಮಶಾನ ಆಗ್ತದ, ಬ್ಯಾಡ ಅಂದ್ರು ಕೂಡ ಸಿದ್ಧಾರೂಢರು ಹೇಳ್ತಾರ ದೇವರ ಜೊತೆಗೆ ಬೆರೀರಿ ಏನೂ ಆಗಲ್ಲ ಅಂತಂದ್ರು ಕೂಡ ಏನೂ ಮಾಡೋದು ಬೇಡ, ಗಿಡದ ಹೋಗಿ ಕುಂಡಿರ್ತೀರಂತಾರ ಅವರೆಲ್ಲ. ದೊಡ್ಡ ದೊಡ್ಡ ಗಿಡ ಇದ್ದು ರೀ ಗಿಡದಾಗ ಹೋಗಿ ಕುಂಡಿರ್ತಾರೆ ಎಲ್ಲರೂ, ಸಂಗಟಿದ್ದವ್ರು ಗೆಳೆಯರೆಲ್ಲ ಗಿಡದಾಗ ಹೋಗಿ ಕುಂಡಿರ್ತಾರೆ. ಸಿದ್ಧಾರೂಢರು ದೇವರ ಧ್ಯಾನ ಮಾಡ್ತಿರ್ತಾರ. ತಳ ಕೂತು ಆ ಗಿಡದ ಬುಡಕ್ಕೆ ತಪಸ್ಸು ಮಾಡ್ತಾರ.
ದೇವರ ತಪಸ್ಸು ಮಾಡುವಾಗ ಓಂ ನಮಃ ಶಿವಾಯ ಮಹಾಮಂತ್ರ ನುಡಿತಾರ. ನುಡಿದ ಕಾಲಕ್ಕೆ ಅದೇ ರಾತ್ರಿ ಹನ್ನೆರಡೂವರೆ ಒಂದಾಗ್ಯದ, ಹುಲಿ ಬರ್ತದ. ಸಿದ್ಧಾರೂಢರ ಬಾಜು ಕುಂತು ಓಂ ನಮಃ ಶಿವಾಯ ಮಹಾಮಂತ್ರವನ್ನ ಕೇಳ್ತದ. ಮ್ಯಾಲ ಕುಂತು ಸಿದ್ಧಾರೂಢರಿಗೆ ತಿಂದ ಹಾಕಿಬಿಡ್ತದ ಹುಲಿ ಅಂತ ತಿಳ್ಕೊಂಡು ಅವ್ರು ವಿಚಾರ ಮಾಡಕತ್ತಾರ. ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಮಂತ್ರವನ್ನ ಹುಲಿ ಕೇಳ್ತದ. ಕೇಳಿ ಆನಂದ ಪಟ್ಟು ತನ್ನ ಜೀವನವನ್ನ ಮುಕ್ತಿ ಮಾಡಿಕೊಂಡು ಸುಮ್ಮನೆ ನಮಸ್ಕಾರ ಮಾಡಿ ಹೋಗ್ತದ. ಹೋಗುವ ಕಾಲಕ್ಕೆ ಬೆಳಗ್ಗೆ ಎದ್ದು ಮತ್ತೆ ಸಂಚಾರ ನಡೆಯುವ ಕಾಲಕ್ಕೆ ಏನಾಗ್ತದ ಅಂತ ಕೇಳಿದ್ರೆ, ಸಿದ್ಧಾರೂಢರಿಗೆ ಒಂದು ಗುಂಗಿ ಹುಳ ಸುಮ್ಮ ಸುತ್ತ ಹಾಕ್ತಿರ್ತದ. ಗುಂಗಿ ಹುಳ ಸುತ್ತ ಹಾಕ್ತಿರ್ತದ, ಹಾಕಿ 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 ಬಹಳ ಕಾಡ್ತಿರ್ತದ. ಒಮ್ಮೆ ಈ ಕಡೆ ಹೊಡಿತಾರ, ಒಮ್ಮೆ ಈ ಕಡೆ ಹೊಡಿತಾರ, ಒಮ್ಮೆ ಹಿಂದೆ ಹೊಡಿತಾರ, ಮುಂದೆ ಹೊಡಿತಾರ. ಎಷ್ಟು ಹೊಡೆದ್ರೂ ಕೂಡ ಆ ಗುಂಗಿ ಹುಳ ಹೋಗೋಕೆ ಶಕ್ಯ ಇಲ್ಲ. ಅವಾಗ ಅಕ್ಕಲ್ಕೋಟೆ ಶರಣಪ್ಪನವ್ರ ಸಂಗಟ ಇದ್ದವ್ರು ಗೆಳೆಯರಂತಾರ, ಅಂತ ಹುಲಿನೇ ಸುಮ್ಮ ಕುಂಡಿಸಿದಿ, ಒಂದು ಗುಂಗಿ ಹುಳ ಸುಮ್ಮ ಕುಂಡ್ಸಲಾಗಿದೆ ಅಂತ ಕಾಲಕ್ಕ ಸಿದ್ಧಾರೂಢರು ಅಂತಾರಂತ. ಅವಾಗ ಸಿದ್ಧಾರೂಢರು ಅಂತಾರಂತ ಏನಂತಾರ, ಅವಾಗ ನಾ ದೇವರ ಜೊತೆ ಇದ್ದ, ನನಗೆ ಹುಲಿ ಏನೂ ಮಾಡಿಲ್ಲ, ಈ ಗುಂಗಿ ಹುಳದ ಜೊತೆಗೆ ನಾ ಆಟ ಆಡಕತ್ತಿದ್ದ, ಅದಕ್ಕೆ ಈ ಗುಂಗಿ ಹುಳಗ ನಾ ಸುಮ್ ಕುಡ್ಸಕ್ಕಾಗಿಲ್ಲ ಅಂತಕ್ಕಂಥ ಮಾತನ್ನ ಸಿದ್ಧಾರೂಢ ಅಂತಾರೆ. ಅದಕ್ಕೆ ಈ ಜಗತ್ತಿನೊಳಗೆ ನಾವು ದೇವರ ಜೊತೆಗೆ, ಶಿವಯೋಗಿಗಳ ಜೊತೆಗೆ, ದಾಸೋಹ ಮೂರ್ತಿಗಳ ಜೊತೆಗೆ ಇದ್ದೀವಿ ಅಂತ ಕೇಳಿದ್ರೆ ಈ ಸಂಸಾರದಿಂದ ಮನುಷ್ಯ ಮುಕ್ತಿ ಆಗ್ತಾನೆ ಅಂತಕ್ಕಂಥ ಮಾತನ್ನ ಶಾಸ್ತ್ರ ಹೇಳ್ತದೆ ಬಂಧುಗಳೇ. ಅದಕ್ಕ ದಯವಿಲ್ಲದ ಧರ್ಮ ಅದಾವುದಯ, ದಯಬೇಕು ಈ ಸಕಲ ಪ್ರಾಣಿಗಳಲ್ಲಿ ಅಂತಕ್ಕಂಥದ್ದು. ದಾನದ ಕುರಿತು ಪೂಜ್ಯರು ಹೇಳ್ತಾರಲ್ಲ, ದಾನದ ಕುರಿತು ಪೂಜ್ಯರು ಹೇಳ್ತಾರ ಅಂತ ಕೇಳಿದ್ರೆ, ದಾನದಲ್ಲಿ ಮಾದನ ಹಿಪ್ಪರಗಿ ಅಂತ ಕೇಳಿದ್ರೆ ಅದು ಮಹಾದಾನ ಹಿಪ್ಪರಗಿ ಅಂತಕ್ಕಂಥದ್ದು ಕ್ಷೇತ್ರದ ದಾನದಲ್ಲಿ ಹೇಳ್ಸೋಳಕ್ಕೆ ಶಕ್ಯ ಇಲ್ಲ. ಆದ್ರೂ ಕೂಡ ಹೇಳ್ಬೇಕಾಗ್ತದ. ಯಾಕ ಅಂತ ಕೇಳಿದ್ರೆ, ಅಲೆಕ್ಸಾಂಡ್ರ ಈ ಜಗತ್ತನ್ನು ಗೆದ್ದಾನ, ಅಲೆಕ್ಸಾಂಡ್ರ ಈ ಜಗತ್ತು ಗೆದ್ದಾನ, ಶಾಸ್ತ್ರ ಗೆದ್ದಾನ, ಪುರಾಣ ಗೆದ್ದಾನ, ಬಂಗಾರ ವೈಡೂರ್ಯ ಸಂಪತ್ತು ಭೂಮಿ ಜಗತ್ತನ್ನೇ ಗೆದ್ದು ಅಂತಾನವ. ಏನ್ ಹೇಳ್ತಾನ ಅಂತ ಕೇಳಿದ್ರೆ ಸಾಯು ಕಾಲಕ್ಕೆ ಒಂದು ಮಾತು ಹೇಳ್ತಾನ. ಏನ್ ಹೇಳ್ತಾನ ಸಾಯು ಕಾಲಕ್ಕ ಅಂತ ಕೇಳಿದ್ರೆ ತಮ್ಮ ಧರ್ಮ ದರ್ಶಿಗಳನ್ನ ಕರೀತಾನ. ಕರೆದು ಏನ್ ಹೇಳ್ತಾನ ನಾಲ್ಕು ಮಂದಿಗ ಅಂತ ಕೇಳಿದ್ರ, ನೋಡ್ರಿ ನಾ ಸತ್ತ ಮ್ಯಾ ಅಂತ ಕೇಳಿದ್ರ, ನಾ ಸತ್ತ ಅಂತ ಕೇಳಿದ್ರ ಎರಡೂ ಕೈ ಹೊರಗೆ ಬೀಳ್ಬೇಕಂತಾನ. ಯಾವ ಇಸ್ಲಾಂ ಧರ್ಮದೊಳಗ, ಕ್ರೈಸ್ತ ಧರ್ಮದೊಳಗ ಸತ್ರು ಅಂತ ಕೇಳಿದ್ರೆ ಹಿಂಗ ಪ್ಯಾಕ್ ಮಾಡ್ತಾರ, ಮುಚ್ತಾರೆ, ವೈಟ್ ಅರ್ಬಿಯಿಂದ ಮುಚ್ಚಿ ಹೆಣ ಒಯ್ತಿರ್ತಾರ. ಅವ ಅಲೆಕ್ಸಾಂಡರ್ ಹೇಳ್ತಾನ, ಏನ್ ಹೇಳ್ತಾನ ಅಂತ ಕೇಳಿದ್ರೆ, ನಾ ಸತ್ತ ಅಂದ್ರೆ ಎರಡೂ ಕೈ ಕಾಣಿಸ್ಬೇಕು ಜನರಿಗೆ ಅಂದಾಗ ಇದು ನಮ್ಮ ಧರ್ಮದ ವಿರುದ್ಧ ಆಗ್ತದ, ನಾವು ಮಾಡಲ್ಲ ಅಂತ ತಿಳ್ಕೊಂಡು ಆ ಧರ್ಮದರ್ಶಿಗಳು ಹೇಳ್ತಾರ. ಇಲ್ಲ ನಾ ಸತ್ತ ಅಂದ್ರೆ ಹಿಂಗೆ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿದಾಗ ಆ ಜಗತ್ತಿಗೆ ಯಾಕಪ್ಪ ಎರಡೂ ಕೈಗಳು ತೋರಿಸ್ಬೇಕು ಅಂತ ಕೇಳಿದ್ರೆ ಅಲೆಕ್ಸಾಂಡರ್ ಹೇಳ್ತಾನ, ಎರಡೂ ಕೈಗಳು ಯಾಕೆ ಹೊರಗೆ ಬಿಡುವಂದಿನಂತ ಕೇಳಿದ್ರೆ ಈ ಜಗತ್ತಿನೊಳಗ ಯಾವುದೂ ಶಾಶ್ವತವಲ್ಲ, ಈ ಜಗತ್ತಿನೊಳಗೆ ಎಲ್ಲ ಇಲ್ಲೇ ಬಿಟ್ಟು ಹೋಗೋದದ, ಈ ಜಗತ್ತಿಗೆ ತಿಳಿಲಿ ನಾ ಏನೂ ಒಯ್ದಿಲ್ಲ ಅಂತಕ್ಕಂಥ ಮಾತನ್ನ ಅಲೆಕ್ಸಾಂಡರ್ ಹೇಳ್ತಾನೆ. ಅದಕ್ಕೆ ಈ ಜಗತ್ತಿನೊಳಗೆ ಯಾವುದೂ ಕೂಡ ಒಯ್ಯುವುದಿಲ್ಲ. ಜಗತ್ತಿನೊಳಗೆ ದಾಸೋಹ ಮೂರ್ತಿ ಆಗಬೇಕು ಅಂತ ಕೇಳಿದ್ರೆ ಸಂತರ ಶಿವೆಗಳವರ ಬದುಕನ್ನು ನೋಡಿ ಕಲಿತೆ ಅಂತ ಕೇಳಿದ್ರೆ ನೀನು ದಾಸೋಹ ಮೂರ್ತಿ ಆಗ್ತಿ ಅಂತಕ್ಕಂಥದ್ದು. ಈ ಸತ್ಯವಂತರ ಸಂಘವನ್ನು ಮಾಡಿ ಈ ಸಮಾಜದೊಳಗೆ, ಈ ಕಾರ್ಯದೊಳಗೆ, ಧರ್ಮದ ಕಾರ್ಯದೊಳಗೆ ಪಾಪಿಯ ಧನ ಪಾಯಸಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದು. ಅಂತ ಧನವನ್ನ ಈ ಧರ್ಮದ ಕಾರ್ಯದೊಳಗೆ ನಾವು ಕೊಟ್ಟಿವಿ ಅಂತ ಕೇಳಿದ್ರೆ ನಮ್ಮಂಥ ದಾಸೋಹ ಮೂರ್ತಿಗಳು ಯಾರು ಇಲ್ಲ ಅಂತಕ್ಕಂಥ ಮಾತನ್ನ ಶಾಸ್ತ್ರ ಹೇಳ್ತದೆ. ಸಂಸಾರದೊಳಗೆ ಜಿಪುಣತನ, ಸಂಸಾರದೊಳಗೆ ಕಾಯ್ದುಡುವಂಥದ್ದು ಬಹಳ ರೀತಿ ಒಳ್ಳೆ ಒಳ್ಳೆ ಸಂಸಾರಿಕರು ಸಂಸಾರವನ್ನ ಮಾಡ್ತಿರ್ತಾರೆ. ಆದ್ರೆ ಒಬ್ಬೊಬ್ಬರ ಸಂಸಾರ ನೋಡ್ಬೇಕ್ರಿ, ಬಹಳ ವಿಚಿತ್ರ ಇರ್ತದೆ. ಗಂಡ ಹೆಂಡತಿ ಏನಂದ್ರ ಅಂತ ಕೇಳಿದ್ರ ಆಕೆ ಅಂತ ಹೆಣ್ಮಗಳು ಎಷ್ಟು ದುಡಿತಿ ರೈತ ಅಂತ ತಿಳ್ಕೊಂಡು ನನಗೆಲ್ಲ ರೈತ ಅಂದಾರ, ನೀ ಎಷ್ಟು ದುಡಿತಿ ಹೊಲ್ದಾಗ ಅಂತ ತಿಳ್ಕೊಂಡು ಅಂದ್ಮ್ಯಾಲ ಆ ಅವ ಅಂತಾನ, ನೀ ಎಷ್ಟು ಮನೆಯ ಒಳಗೆ ಕಕ್ಲತ್ ಮಾಡ್ತಿ, ಒಂದು ಖಡ್ಡೆ ಬಿ ತರುವುದ್ರ ಬಹಳ ವಿಚಾರ ಮಾಡ್ತಿ ಅನ್ನವ. ಮತ್ತೆ ಇಟ್ಟೆಲ್ಲ ಮಾಡೋದು ಜೀವನ ಸಂಸಾರ ಉಳಿತದ ಅಂದ ಅಂದ ಮ್ಯಾಲ ಆಕಿ ಅಂತಾಳ, ನೀ ಏನ್ ಮಾಡು ಇನ್ನು ಮುಂದ ನಾ ಮನಿ ಕಡೆದು ನೋಡ್ತೀನಿ, ನೀ ಹೊಲದ ಕಡೆ ನೋಡು ಅಂತಾಳ ಆಕಿ. ಹೊಲದ ಕಡೆ ನೋಡು, ಮನಿ ಕಡೆ ನೋಡ್ತೀನಿ ಅಂದ್ಮ್ಯಾಲ ಇಷ್ಟು ಮಾತಾಡ್ಕೊಂಡು ಜೀವನದೊಳಗ ಇಡ್ಬೇಕಂದ್ರ ಅವ್ರು ಗಂಟು ಗಳಿಸಿಡ್ಬೇಕಂದ್ರು. ಗಂಟು ಗಳಿಸಿಡ್ಬೇಕನ್ನುವ ಕಾಲಕ್ಕೆ ಏನಾಗ್ತದ ಅಂತ ಕೇಳಿದ್ರೆ ಆ ಹೆಣ್ಮಗಳಂತಾಳ, ಆಯ್ತು ಇವತ್ತಿನಿಂದ ಎಟ್ಟ ಆತದ ಅಟ್ಟು ಜಿಪುಣತನ ಮಾಡಿ ಕಾಯ್ದಿಡರೆ ಅಂತ ತಿಳ್ಕೊಂಡು ನೀ ಹೊಲದ ಕಡೆ ನೋಡು, ನಾ ಮನಿ ಕಡೆ ನೋಡ್ತೀನಿ ಅಂತ ತಿಳ್ಕೊಂಡು ಇದು ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋಯ್ತ್ರಿ. ಇದು ಕ್ಯಾಂಡಟ್ ಹೊಲಕ್ಕೆ ಹೋಯ್ತ್ರಿ. ಇದು ಮನ್ಯಾಗ ಏನ್ ಮಾಡ್ತು ಅಂತ ಕೇಳಿದ್ರೆ ಮುಂಜಾನೆ ಅಡಿಗೆ ಮಾಡಿ ಬುತ್ತಿ ಕಟ್ಟಿ ಕೊಡ್ತಲ್ರಿ. ರವಿವಾರ ಐತ್ರಿ, ಮನ್ಯಾಗ ಎರಡು ಹುಡುಗರು ಇದ್ದು ರೀ. ಮನ್ಯಾಗ ಎರಡು ಹುಡುಗರು ಇದ್ದು, ಹುಡುಗರು ಏನಾಯ್ತು ಅಂತ ಕೇಳಿದ್ರೆ ರವಿವಾರ ಸಾಲಿ ಸುಟ್ಟಿ ಅದ ಅಂತ ತಿಳ್ಕೊಂಡು ಯಾರು ಬಂದ್ರು ಅಂತ ಕೇಳಿದ್ರೆ ಹನ್ನೊಂದು ಹನ್ನೆರಡಕ್ಕೆ ಕಟಿಂಗ್ ಮಾಡೋ ಬಂದ. ಕಟಿಂಗ್ ಮಾಡೋ ಬಂದ, ಕಟಿಂಗ್ ಮಾಡೋವನಿಗೆ ಅಂತಾಳಕಿ, ಮತ್ತೆ ನಮ್ಮ ಎರಡು ಹುಡುಗರವ, ಮತ್ತೆ ಇವತ್ತು ಸಾಲಿ ಸುಟ್ಟಿ ಅದ, ಮತ್ತೆ ಏನ್ ಮಾಡು ಅಂತ ಕೇಳಿದ್ರೆ ಎಷ್ಟ್ ರೂಪಾಯಿ ಕೊಟ್ರೆ ಎಷ್ಟ್ ಮಂದಿಗೆ ಮಾಡ್ತಿ ಕೇಳದೊಳಕಿ. ಒಂದ್ ರೂಪಾಯಿ ಮೂರ್ ಮಂದಿಗೆ ಮಾಡ್ಬಿಡ್ತೀನಿ ನಾವ. ಅವಾಗಿನ ಕಾಲಕ್ಕೆ ರೀ ಒಂದ್ ರೂಪಾಯಿ ಮೂರ್ ಮಂದಿಗೆ ಪೂರಾ ಬೋಳಿಸ್ಬಿಡ್ತೀನಿ ತಲಿ ಅಂದವ. ಆಯ್ತಂತ ತಿಳ್ಕೊಂಡು ಎರಡು ಹುಡುಗರು ಇದ್ದು ಅಲ್ರಿ. ಅವ ಹೋಗಿದ್ದ ಬುತ್ತಿ ಕಟ್ಕೊಂಡು ಎದಕ್ ಹೋಗಿದ್ದ ಅಂತ ಕೇಳಿದ್ರೆ ಜ್ವಾಳ ಕೊಯ್ಸ್ಬೇಕಂತ ತಿಳ್ಕೊಂಡು ಜ್ವಾಳ ಕೊಯ್ಸಕ್ ಹೋಗಿದ್ದ. ಇನ್ನ ತೊಗರಿ ಹೂವ ಆಗ್ಯಾವ್ರಿ. ಹಂಗ ಆಗುವ ಕಾಲಕ್ಕೆ ಏನಾಗ್ಯದ ಅಂತ ಕೇಳಿದ್ರೆ ಮನ್ಯಾಗ ಇವ ಬಂದಾನಿವ, ಬಂದು ಎಲ್ಲ ಕತ್ತಿ ತಗೊಂಡು ಬಂದ. ಆಯ್ತಂತ ತಿಳ್ಕೊಂಡು ಜಮಾಸ್ಬಿಟ್ಟಳು. ಮೂರ್ ಮಂದಿಗೆ ಏನ್ ಮಾಡು ಮಾಡ್ಬಿಡು ಕಟ್ಟಿಂಗ ಅಂತ ತಿಳ್ಕೊಂಡು ಎರಡು ಹುಡುಗರಿಗೆ ಪಟ್ನೆ ಬಂದು ತರಿಸಿ ಬೋಳ್ಸೇ ಬಿಟ್ಟವ. ನೋ ನೋಡ್ರದ ಕಣ್ಣು ಮುಚ್ಚಿ ಕಣ್ಣು ತೆರೆದ ಬೋಳ್ಸೇ ಬಿಟ್ಟ. ಬೋಳಿಸಿ ಮತ್ತ ಅಕ್ಕಿ ಕೇಳ್ತಾನವ, ಮತ್ತ ಇನ್ನೊಂದ್ ಯಾರಿಗೆ ಮಾಡೋದ ಹೇಳು ಅಂತ ಕೇಳ್ತಾನವ. ಕೇಳಿದ ಮೇಲೆ ಅಕ್ಕಿ ಅಂತಾಳ, ಇನ್ನೊಂದ್ ಯಾರಿಗೆ ಮಾಡೋದು, ಇದು ನಮ್ಮ ಮನೆಯಿಂದ ಒಂದು ಹೊಲಕ್ಕೆ ಹೋಗ್ಯದ, ನಮ್ಮ ಮನೆಯಿಂದ ಒಂದು ಹೊಲಕ್ಕೆ ಹೋಗ್ಯದ, ಇನ್ನೊಂದ್ ಯಾರಿಗೆ ಮಾಡೋದು ಅಂತ ತಿಳ್ಕೊಂಡು ವಿಚಾರ ಮಾಡ್ತಾನೆ. ನಮ್ಮ ಮನೆಯವ್ರು ಬರತ್ತಾನೆ, ಇಲ್ಲೇ ಕುಂದ್ರು ಅಂದಳಕಿ. ಅವ ಅಂದ, ನಾ ಕುಂದ್ರಲಂಗ ಭಾಳ ಮಂದಿ ಬಳಸೋವ ಅಂದವ.
ಅಂದ ಮ್ಯಾಲ ನಿಮ್ಗೆ ಹೇಳ್ತೀನಿ ರೀ, ನಾ ಕುಂದರಲ್ಲ ಅಂತ ತಿಳ್ಕೊಂಡು ಮತ್ತ ನೀ ಹೋತಿ ಅಂದ್ರ ಹಾ ಹೋತಿನ ಅಂದವ. ಹೋತಿ ಅಂದ ಕಾಲಕ್ಕ ಆಕಿ ಅಂತಾಳ, ಮತ್ತ ಇನ್ನ ಇಬ್ರಿಗೆ ಬಳಸಿದ್ ಇನ್ನ ಒಬ್ರಿಗೆ ಅದ ನನಗೆ ಬಳಸು ಅಂದಳಕಿ. ಚರಿತ್ರೆ ಹೇಳೋದು ಇಂಥ ಜಿಪುಣತನ ರೀ. ಅದಕ್ಕಾಕಿ ಹೊಲಕ್ಕೆ ಹೋಗಿದ್ ನೋಡ್ರಿ, ಅದು ಅದು ಎಲ್ಲ ಜ್ವಾಳದ ಎಲ್ಲ ಕಸ ತೆಗಿಸಿ ಜ್ವಾಳ ಕೊಯ್ಸಿ ಏನ್ ಮಾಡ್ತು ಅಂತ ಕೇಳಿದ್ರ ತೀನ್ ಚಾರಟಿಗೆ ಕೆಲಸ ಮುಗಿಸೋರಿ ಸಾಕ್ ಬಿಡೋದಿತ್ತು, ಇನ್ನ ಆರಕ್ ಬಿಡೋದಿತ್ತು. ಅವ ಮಗ ಏನ ಆರತನ ಇವ್ರಿಗೇನ್ ಕೆಲಸ ಹಚ್ಚೋದು ಬಾ ಅಂತ ತಿಳ್ಕೊಂಡು ಏನು ತೊಗರಿ ಹೂವಾಗಿತ್ತಲ್ರಿ, ಮಗ ತೊಗರಿ ಕೊಯ್ಸ್ಬಿಟ್ಟು ಆರತನ ತೊಗರಿ ಕೊಯ್ಸ್ಬಿಟ್ಟ. ಅದಕ್ಕ ಜಗತ್ತಿನೊಳಗೆ ಜಿಪುಣತನ ಅಂತಕ್ಕಂಥದ್ದು ಮಾಡ್ಬೇಕು, ಮಾಡಬಾರ್ದಂತಲ್ಲ, ಯಾವುದಕ್ಕೆ ಮಾಡ್ಬೇಕು ಅದಕ್ಕೆ ಜಿಪುಣತನ ಮಾಡಿದ್ವಿ ಅಂತ ಕೇಳಿದ್ರೆ ದಾಸೋಹ ಮೂರ್ತಿಗಳಾಗ್ತೀವಿ ಅಂತಕ್ಕಂಥ ಮಾತುಗಳನ್ನಾಡಿ ನಾಳೆ ಬರುವಂತ ಇಪ್ಪತ್ತನೇ ತಾರೀಕಿಗೆ ಹಿಡ್ಕೊಂಡು ಸೊಲ್ಲಾಪುರದೊಳಗೆ ಸದ್ಗುರು ಶರಣಶಿವಲಿಂಗೇಶ್ವರ ಮಹಾಪುರಾಣ ಬಿ ಜಿ ಹುಣಸ್ಯಾಳದ ನಿಜಗುಣ ದೇವರಿಂದ ಆಶೀರ್ವಚನ ಆಗ್ತದೆ. ಪುಣ್ಯಾತ್ಮರೇ, ಕೈಲಾದಷ್ಟು ನೀವು ಆ ಕಾರ್ಯಕ್ರಮದೊಳಗೆ ಭಾಗಿ ಆಗ್ರಿ ಅಂತಕ್ಕಂಥ ಮಾತುಗಳನ್ನಾಡಿ ಅದರ ಜೊತೆಗೆ ಈ ಕಾರ್ಯಕ್ರಮ ಅಂತಕ್ಕಂಥದ್ದು ಧರ್ಮ, ನೀತಿ, ನ್ಯಾಯ ಅಂತಕ್ಕಂಥದ್ದು ಸಮಾಜದೊಳಗೆ ಬರ್ತದೆ, ಹೋಗ್ತದೆ ಅಂತ ದಾಸೋಹ ಮೂರ್ತಿಗಳಾಗಿ ಬರುವಂಥ ಜಾತ್ರಾ ವರ್ಷ ಬರ್ತದೆ, ವರ್ಷ ಹೋಗ್ತದೆ. ವರ್ಷ ಪುರಾಣ, ವರ್ಷ ಪ್ರವಚನ. ಮನುಷ್ಯನಿಗೆ ವರ್ಷ ವರ್ಷ ಕೇಳೋದೇ, ವರ್ಷ ವರ್ಷ ಕಾರ್ಯಕ್ರಮ ನಡೆಯುವುದೇ ಅಂತಕ್ಕಂಥದ್ದು ಮಹಾ ದೊಡ್ಡ ದೊಡ್ಡ ವರ್ಷದೊಳಗ ಮಾದನ ಹಿಪ್ಪರಗದೊಳಗ ಅಂತ ಕೇಳಿದ್ರೆ ವರ್ಷಕ್ಕೊಂದು ದೊಡ್ಡ ಕಾರ್ಯಕ್ರಮ ಆಗ್ತಾವ. ಈಗ ಮತ್ತೆ ನಾಳೆ ಬರುವಂತ ಖಂಡೇಶ್ವರ ಜಾತ್ರಾ ಮಹೋತ್ಸವ ಬಹಳ ದೊಡ್ಡ ಕಾರ್ಯಕ್ರಮ, ಬಸವ ಪುರಾಣ ಎಂದಾಗಿತ್ತು ಬಸವ ಪುರಾಣ. ನಮ್ಮ ಬಸವ ಪುರಾಣ ಬಹಳ ಅಪರೂಪದ ಕೇಳಬೇಕು ಪುರಾಣ ಯಾರಿಂದ ಅಂತ ಕೇಳಿದ್ರೆ ಅದು ನಮ್ಮ ಉಪ್ಪಿನ ಬಟಗೇರಿ ಪರಮ ಪೂಜ್ಯರಿಂದ ಅಂತ ಹೇಳ್ತಾರೆ. ಅದಕ್ಕೆ ಅಂತ ಪರಮ ಪೂಜ್ಯರ ಬಸವ ಪುರಾಣ ಅಂತ ಕೇಳಿದ್ರು ಬಹಳ ಧರ್ಮದ ಕಾರ್ಯದೊಳಗ ನಾವು ನೀವೆಲ್ಲ ಭಾಗಿ ಆಗೋಣ ಅಂತಕ್ಕಂಥ ಮಾತುಗಳನ್ನಾಡಿ, ಮನುಷ್ಯ ಬೆಳಿಬೇಕಾದ್ರೆ, ಮನುಷ್ಯನ ಬೆಲೆ ಆಗ್ಬೇಕಾದ್ರೆ, ಮನುಷ್ಯನ ಏಳಿಗೆ ಆಗ್ಬೇಕಾದ್ರೆ ಬಹಳ ಸಣ್ಣ ವಸ್ತುಕನ್ನ ಯಾವಾಗಲೂ ಕೂಡ ದೂರ ಇಡಬೇಕಂತ. ಮನುಷ್ಯ ಬೆಳಿಬೇಕಾದ್ರೆ ಸಣ್ಣ ವಸ್ತುಗಳ ಸಣ್ಣ ಮಾತುಗಳನ್ನ ದೂರಿಟ್ಟ ಅಂತ ಕೇಳಿದ್ರೆ ಮನುಷ್ಯ ಬೆಳಿತಾನೆ ಪುಣ್ಯಾತ್ಮರೇ. ಅದಕ್ಕ ಒಬ್ರು ಹೇಳ್ತಿರ್ತಾರ, ಏನ್ ಹೇಳ್ತಾರ ಅಂತ ಕೇಳಿದ್ರ, ಕಡ್ಡೆ ಬಿ ರೇಟ್ ಎಟ್ಟದ ಅಂತ ಕೇಳಿದ್ರ ಆಗಿನ ಕಾಲಕ್ಕೆ ಚಾರಣೆ ಇತ್ತು, ಈಗ ಎಟ್ಟದ ಅಂತ ಕೇಳಿದ್ರೆ ಒಂದು ರೂಪಾಯಿ ಇದೆ. ಹುಡುಗದ ರೇಟ್ ಎಟ್ಟದ ಅಂತ ಕೇಳಿದ್ರೆ ಆಗಿನ ಕಾಲಕ್ಕೆ ಹತ್ತು ರೂಪಾಯಿ ಇತ್ತು, ಈಗ ಐವತ್ತು ಅರವತ್ತು ನೂರು ರೂಪಾಯಿ ಆಗೈತಿ. ಕಡ್ಡೆ ಬಿ ಏನ್ ಮಾಡ್ತದ ಅಂತ ಕೇಳಿದ್ರ, ಏಯ್ ಕಡ್ಡೆ ಬಿ ಏನ್ ಮಾಡ್ತದ ಅಂತ ಕೇಳಿದ್ರೆ ಮತ್ತೊಬ್ಬರ ಮನೆ ಬೆಂಕಿ ಹಚ್ತದ, ಒಲಿ ಬೆಂಕಿ ಹಚ್ತದ, ಬೀಡಿ ಬೆಂಕಿ ಹಚ್ತದ, ಮತ್ತೊಬ್ಬರ ಮನಿನೇ ಸುಡ್ತದೆ ಬಂಧುಗಳೇ. ಅದಕ್ಕೆ ಹುಡುಗದ ಏನ್ ಮಾಡ್ತದ ಅಂತ ಕೇಳಿದ್ರೆ ಸದ್ಗುರು ಶರಣ ಶಿವಲಿಂಗೇಶನ ಅಂಗಳ ಸ್ವಚ್ಛ ಮಾಡ್ತದ. ಅದ್ರ ಕಿಮ್ಮತ್ ಹೆಂಗೆ ಹೆಚ್ಚಾಗ್ಯದಲ್ಲ, ಮನುಷ್ಯನ ಬದುಕು, ಈ ಮನುಷ್ಯನ ಬೆಲೆ ಹೆಚ್ಚಾಗಬೇಕು ಅಂತ ಕೇಳಿದ್ರೆ ಇಂಥ ಸಂತರ ಮಹಂತರ ಶ್ರೀಗಳವರ ದರ್ಶನದಲ್ಲಿ ನಾವೆಲ್ಲ ಪಾಲ್ಗೊಂಡೆವು ಅಂತ ಕೇಳಿದ್ರೆ ನಮ್ಮ ಜನ್ಮ ಪಾವನ ಆಗ್ತದೆ. ಸಂತರ ಮಹಂತರ ಶಿವಯೋಗಿಗಳ ಕಣ್ಣಿನೊಳಗ ನಾವೆಲ್ಲ ಹ್ಯಾಂಗ ಕಾಣ್ತೀವಿ ಅಂತ ಕೇಳಿದ್ರೆ ಕಸ ಧೂಳ ಅಂತಕ್ಕಂಥದ್ದು ಕಾಣ್ತೀವಿ. ಅದಕ್ಕೆ ಪುಣ್ಯಾತ್ಮರೇ, ಸಂತ ಮಹಂತ ಶಿವಯೋಗಿ ಶರಣ ಶಿವಲಿಂಗೇಶ, ನನ್ನ ಭಕ್ತ ಏನೇ ತಪ್ಪು ಮಾಡ್ಲಿ, ನನ್ನ ಭಕ್ತ ಏನೇ ಕಳತನ ಮಾಡ್ಲಿ, ನನ್ನ ಭಕ್ತ ಯಾವುದೇ ಸುಳ್ಳು ಮಾತಾಡ್ಲಿ, ಅದಕ್ಕೆ ಬಸವಾದಿ ಶರಣರಂತಾರ ಕಳಬೇಡ ಕೊಲಬೇಡ ಅಂದ್ರೂ ಕೂಡ ಏನು ಈ ಜಗತ್ತಿನೊಳಗೆ ಈ ಮನುಷ್ಯ ಮಾಡಿದ್ರು ಕೂಡ ಸಂತರು ಮಹಾಂತರು ಎತ್ಕೋತಾರ ಅಂತಕ್ಕಂಥದ್ದು ಉದಾಹರಣೆ ಯಾಕ ಅಂತ ಕೇಳಿದ್ರೆ, ಸಾಲಿ ಮಾಸ್ತರ್ ಹುಡುಗರು ಏನ್ ಮಾಡ್ತಾನ ಅಂತ ಕೇಳಿದ್ರೆ, ಬೋಧನೆ ಮಾಡುವಾಗ ಒಂದು ಹುಡುಗಂದು ಗಡಿಯಾರ ಕಳೆದಿರ್ತದ, ಒಂದು ಹುಡುಗಂದು ಗಡಿಯಾರ ಕಳೆದ ಕಳೆದಿರ್ತದ. ಕಳೆದಿರುವಂತ ಸಂದರ್ಭದೊಳಗ ಎಲ್ಲಾ ಹುಡುಗರು ಏನ್ ಮಾಡ್ತಾವ ಅಂತ ಕೇಳಿದ್ರೆ, ಈ ಒಂದು ಗಡಿ ಕಳೆದ ಹುಡುಕ್ಯಾಡ್ರಿ ಹುಡುಕ್ಯಾಡ್ರಿ ಅಂದ್ರು ಯಾರು ಕದ್ದಿರಿ ಕೂಡ್ರಿ ಅಂದ್ರು ಕೂಡ ಯಾರು ಗಡಿ ಕೊಡ್ಲಿಲ್ಲ. ಹುಡುಗರು ಒದ್ದಾಡಿ ಏನ್ ಮಾಡುವ ಅಂತ ಕೇಳಿದ್ರೆ ಹುಡುಕ್ಯಾಡು, ಅವ ಕದ್ದ ನೀವ ಕದ್ದ ನೀವ ಕದ್ದ ನಾವ ಕದ್ದ ಅಂದ್ರು ಕೂಡ ಕೊಡ್ಲಿಲ್ಲ. ಮೇಷ್ಟ್ರು ಏನ್ ಮಾಡ್ತಾನ ಅಂತ ಕೇಳಿದ್ರೆ ಮಾಸ್ತರ ಎಲ್ಲಾ ಹುಡುಗರಿಗೆ ಕಣ್ಣಿಗೆ ಪಟ್ಟಿ ಕಟ್ತಾನ. ಕಟ್ಟಿ ಏನ್ ಮಾಡ್ತಾನ, ತಾನೂ ಪಟ್ಟಿ ಕಟ್ಕೋತಾನ. ಪಟ್ಟಿ ಕಟ್ಕೊಂಡು ಒಬ್ಬೊಬ್ಬರು ಹುಡುಗರು ಚೆಕ್ ಮಾಡುವಾಗ ಒಂದು ಹುಡುಗನ ಕಿಶೆದೊಳಗ ಗಡಿ ಗಡಿಯಾರ ಸಿಗ್ತದ. ಸಿಕ್ಕ ಮ್ಯಾಲ ಆ ಗಡಿ ತಗೊಂಡು ಕಣ್ಣು ಬಿಚ್ಚಿ ಆ ಹುಡುಗ ಕೊಟ್ಲಾಕ್ ಹೋಗ್ತಾನ. ಕೊಟ್ಟ ಆನಂದವನ್ನು ಸಂತೋಷವನ್ನು ಪಡ್ತದೆ. ಆ ಹುಡುಗ ಸಂತೋಷವನ್ನು ಪಟ್ಟು ಹತ್ತು ವರ್ಷದ ನಂತರ ಒಂದು ನೌಕರಿ ಒಂದು ಜಾಬ್ ಮಾಡಿ ಇಂಜಿನಿಯರ್ ಆಗ್ತಾನ. ಆಗಿ ಒಂದು ಕಾಲಕ್ಕ ಆ ಮಾಸ್ತರ್ಗೆ ಭೇಟಿ ಆಗ್ತಾನ. ಆಗ ಏನ್ ಮಾಡ್ತಾನ ಅಂತ ಕೇಳಿದ್ರೆ, ಏನು ಕದ್ದಿರುವಂತ ಆ ಮಗು ತಗೊಂಡು ಏನೋ ಒಂದು ಜಾಬ್ ಮಾಡ್ತಿರ್ತದಲ್ಲ, ಕಳ್ಳತನ ಮಾಡಿರುವಂತ ಮಗು ಇಂಜಿನಿಯರ್ ಆಗಿರ್ತದ. ಹೇಳ್ತದ, ಹತ್ತು ವರ್ಷದ ಹಿಂದ್ಗಡೆ ನಾ ಸ್ಕೂಲ್ ಒಳಗ ಗಡಿ ಕಳ್ತನ ಮಾಡಿದ ಮೇಷ್ಟ್ರೆ, ನನ್ನ ಕಿಶದಂದು ಗಡಿ ತಗೊಂಡು ನೀವು ಆ ಹುಡುಗಗೆ ಸಂತೋಷ ಪಡಿಸ್ತೀರಿ, ಆ ಗಡಿ ಕದ್ದವ ನಾನೇ ಅಂತಕ್ಕಂಥ ಮಾತು ಹೇಳಿದಾಗ ಆ ಮೇಷ್ಟ್ರು ಹೇಳ್ತಾರ, ಏನೋಪ್ಪ ನಂಗೆ ಗೊತ್ತಿಲ್ಲ ಯಾರು ಕದ್ದಿರೋ, ನಾನು ಕೂಡ ಕಣ್ಣಿಗೆ ಪಟ್ಟಿ ಕಟ್ಕೊಂಡಿದ್ದೆ, ನೀ ಕದ್ದಿದಿ ಅಂತಕ್ಕಂಥದ್ದು ನಾನು ನೋಡಿಲ್ಲ ಅಂತಕ್ಕಂಥ ಮಾತನ್ನು ಮೇಷ್ಟ್ರು ಹೇಳ್ತಾರೆ. ಯಾಕೆ ಈ ಮಾತು ಹೇಳ್ದ ಅಂತ ಕೇಳಿದ್ರೆ, ಜಗತ್ತಿನ ತುಂಬ ಶರಣ ಶಿವಲಿಂಗೇಶ ತುಂಬ್ಯಾನ, ಜಗತ್ತಿನ ತುಂಬ ದೇವರು ತುಂಬ್ಯಾನ. ಈ ಮನುಷ್ಯ ತಪ್ಪು ಮಾಡ್ದ ಅಂತ ಕೇಳಿದ್ರೆ, ಈ ಮನುಷ್ಯ ಏನಾದ್ರೂ ಈ ಸಮಾಜದೊಳಗೆ ಅನ್ಯಾಯ ಏನಾದ್ರೂ ಆ ಮಾಡಬಾರದು ತಪ್ಪುಗಳು ಮಾಡಿದ್ರು ಕೂಡ ಆ ತಪ್ಪು ಒಪ್ಪುಗಳನ್ನು ಒಪ್ಪಿಕೊಂಡು ಸದ್ಗುರುನಾಥ ಶರಣ ಶಿವಲಿಂಗ ಭಕ್ತನಿಗೆ ಮೋಕ್ಷವನ್ನು ಕೊಡ್ತಾನ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಬೇಕಾಗ್ತದೆ. ಅದಕ್ಕಂತ ದಾಸೋಹ ಮೂರ್ತಿಗಳಾಗ್ತಾರೆ ಪುಣ್ಯಾತ್ಮರೆ. ಅಂತ ದಾಸೋಹ ಮೂರ್ತಿ ಒಳಗ ಮಹಿಮಾ ಮೂರ್ತಿ ಶರಣ ಶಿವಲಿಂಗೇಶ್ವರರು. ಅಂತ ಮಹಾತ್ಮನ ಆಶೀರ್ವಾದ, ಮಹಾತ್ಮರ ನುಡಿಗಳನ್ನ ನಾವು ನೀವೆಲ್ಲ ಸದಾಕಾಲ ಕೇಳಿ ನಮ್ಮ ಜೀವನ ಕಲ್ಯಾಣ ಮಾಡಿಕೊಳ್ಳೋಣ ಅಂತಕ್ಕಂಥ ಮಾತುಗಳನ್ನಾಡಿ ಎರಡು ಮಾತುಗಳಿಗೆ ಮಹಾವಿರಾಮ.